ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಉಗಮವು ಸರಿಸುಮಾರು ಕ್ರಿಸ್ತಶಕ 6ರಿಂದ 7ನೇ ಶತಮಾನಗಳಲ್ಲಿ ಆಗಿದ್ದಿರಬಹುದು. ದೊರಕಿರುವ ಪ್ರಥಮ ಕನ್ನಡ ಪುಸ್ತಕವೆಂದರೆ 9ನೇ ಶತಮಾನದ ಅಮೋಘವರ್ಷ ನೃಪತುಂಗನ ಕವಿರಾಜಮಾರ್ಗ. ನೃಪತುಂಗನ ಆಸ್ಥಾನ ಕವಿಯಾಗಿದ್ದ ಶ್ರೀವಿಜಯ ಈ ಪುಸ್ತಕವನ್ನು ಬರೆದಿದ್ದಾನೆ ಎನ್ನಲಾಗುತ್ತದೆ. ತಾಳಗುಂದದ ಸಿಂಹ ಕಟಾಂಜನ ಶಾಸನ ಹಾಗೂ ಬಾದಾಮಿಯ ಶಾಸನಗಳಲ್ಲಿ ಪುರಾತನ ಕನ್ನಡ ಬರವಣಿಗೆಯನ್ನು ಕಾಣಬಹುದು. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಮೂರು ಘಟ್ಟಗಳಾಗಿ ವಿಂಗಡಿಸಲಾಗುತ್ತದೆ: ಹಳೆಗನ್ನಡ, ನಡುಗನ್ನಡ ಮತ್ತು ಆಧುನಿಕ ಕನ್ನಡ. ಮೊದಲನೆಯದಾಗಿ ಹಳೆಗನ್ನಡ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ 10ನೇ ಶತಮಾನದಿಂದ ಸುಮಾರು 12ನೇ ಶತಮಾನದವರೆಗಿನ ಕಾಲಘಟ್ಟವನ್ನು ಹಳೆಗನ್ನಡ ಎಂದು ಗುರುತಿಸಲಾಗುತ್ತದೆ. ಈ ಕಾಲಘಟ್ಟಕ್ಕೆ ಆದಿಕಾವ್ಯ ಎಂದೂ ಸಹ ಕರೆಯುತ್ತಾರೆ. ಕನ್ನಡದ ಕವಿರತ್ನತ್ರಯರು ಎಂದೇ ಕರೆಯಲ್ಪಡುವ ಪಂಪ, ಪೊನ್ನ, ರನ್ನ ಈ ಕಾಲದ ಪ್ರಸಿದ್ಧ ಕವಿಗಳು. ಛಂದಸ್ಸಿನ ದೃಷ್ಟಿಯಿಂದ ಈ ಕಾಲವು ಚಂಪು ಶೈಲಿಯಲ್ಲಿದೆ. ಚಂಪು ಶೈಲಿ ಎಂದರೆ ಗದ್ಯ ಮಿಶ್ರಿತ ಪದ್ಯ. ಪಂಪನ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಕನ್ನಡದ ಮೇರುಕೃತಿ ಎಂದೇ ಪರಿಗಣಿಸಲಾಗುತ್ತದೆ. ಹಾಗೂ ಪಂಪನ ಇನ್ನೊಂದು ಪ್ರಸಿದ್ಧ ಕೃತಿ ಆದಿಪುರಾಣ. ಪೊನ್ನನ ಶಾಂತಿಪುರಾಣ ಈ ಕಾಲದ ಇನ್ನೊಂದು ಮಹಾಕೃತಿ. ಹಾಗೂ ರನ್ನನ ಪ್ರಸಿದ್ಧ ಕೃತಿಗಳೆಂದರೆ ಅಜಿತ ತೀರ್ಥಂಕರ ಪುರಾಣ ಮತ್ತು ಗದಾಯುದ್ಧ. ಗದಾಯುದ್ಧವನ್ನು ಸಾಹಸ ಭೀಮ ವಿಜಯ ಎಂದೂ ಕರೆಯುತ್ತಾರೆ.
ರಾಮರಾಯರ ಎಂದು ನಾನು ಧ್ಯಾನಿಸುವೆ.